ಅವ್ರಿಗಿಂತ ದೊಡ್ಡ ಭಾಷಾ ಪಂಡಿತರೊಬ್ಬರು ನಮ್ಮ ರಾಜ್ಯದಲ್ಲೇ ಇದ್ದಾರಪ್ಪ, ಅವರು ಸಿನಿಮಾ ಇಂಡಸ್ಟ್ರಿ ಅವರೇ. ಬಾ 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 ಬಾ, ಅವ್ರಿಗೆ ಇಷ್ಟೊಂದು ಜ್ಞಾನ ಇದೆ, ಇಷ್ಟೊಂದು ಪಾಂಡಿತ್ಯ ಇದೆ ಅಂತ ನಾನು ಅನ್ಕೊಂಡಿರಲಿಲ್ಲ. ನಿಜಕ್ಕೂ ಕೂಡ ಅವರು ಇಲ್ಲಿ ಇರಬಾರ್ದಾಗಿತ್ತು ಕರ್ನಾಟಕದಲ್ಲಿ. ಅವ್ರನ್ನ ನಿಜವಾಗ್ಲೂ ತಮಿಳ್ನಾಡಿಗೆ ಕಳ್ಸೋದು ಬೆಟರ್ ಅಂತ ನನ್ನ ಅಭಿಪ್ರಾಯ. It's okay, ಪ್ರತಿ ಸಲ ನಾವು ನಿಮ್ಮನ್ನು ಹೊಗಳಕ್ಕಾಗಲ್ಲ ರಮ್ಯಾ ಮೇಡಮ್, ಪ್ರತಿ ಸಲ ಮೋಹಕತಾರೆ ರಮ್ಯಾ ಮೇಡಮ್ ಅವರೇ, ಪ್ರತಿ ಸಲ ನಿಮ್ಮನ್ನ ನಾವು ಹೊಗಳಕ್ಕಾಗಲ್ಲ, ಪ್ರತಿ ಸಲ ನಿಮ್ಮನ್ನ ಪ್ಯಾಂಪರ್ ಮಾಡೋಕ್ಕಾಗಲ್ಲ. ನೀವು ಇಂದ್ರ ಚಂದ್ರ, ನೀವು ಸಖತ್ ಬ್ಯೂಟಿಫುಲ್ಲು, ನೀವು ತುಂಬ ಚಂದ, ನೀವು ತುಂಬ ಅಂದ ಅಂತ ಪ್ರತಿ ಸಲನೂ ನಿಮ್ಮನ್ನ ನಾವು ಪ್ಯಾಂಪರ್ ಮಾಡೋಕ್ಕಾಗೋದಿಲ್ಲ. ನಿಮಗೆ ಕಮಲ್ ಹಾಸನ್ ಅವರ ಬಗ್ಗೆ ಅಷ್ಟೊಂದು ಒಲವು ಪ್ರೀತಿ, ನೀವು ಅವ್ರ ಪರವಾಗಿ ಮಾತಾಡಲೇಬೇಕು ಮತ್ತು ಅವರ ವಕ್ತಾರೆ ಆದರೆ ದಯವಿಟ್ಟು ನೀವು ತಮಿಳ್ನಾಡಿಗೆ ಹೋಗಿ, ನೀವು ಅಲ್ಲೇ ನೆಲೆಸಿ, ಅವ್ರ ಪರನೇ ಮಾತಾಡಿ. ದೊಡ್ಡ ಭಾಷಾ ವಿಜ್ಞಾನಿ ಥರ ತಾವು ಭಾಷೆಗಳ ವಂಶವೃಕ್ಷ ಹಾಕಿದ್ದೀರಲ್ಲ, ಇದಕ್ಕೆ ಆಧಾರ ಏನು? ಯಾವ ಆಧಾರದ ಮೇಲೆ ಇದು ಫೇಕ್ ಅನ್ನುವಂಥ ಕನಿಷ್ಠ ಜ್ಞಾನ ಇಲ್ವಾ ನಿಮಗೆ? ಇದಕ್ಕೆ ಆಧಾರ ಏನು? ಒಂದು ನಾಲ್ಕು ಜನಕ್ಕೆ ಫೋನ್ ಮಾಡಿ ಕೇಳಿದ್ರಾದ್ರೂ ಹೇಳ್ತಿದ್ರಲ್ಲ, ನಾನು ಈ ಪೋಸ್ಟ್ ಹಾಕ್ತಾ ಇದ್ದೀನಿ ನಾನು ಸೋಷಿಯಲ್ ಮೀಡಿಯಾದಲ್ಲಿ, ಇದು ನಿಜಾನಾ ಸರಿನಾ ತಪ್ಪಾ ಅಂತ ನಾಲ್ಕು ಜನರಿಗೆ ಫೋನ್ ಮಾಡಿ ಕೇಳಿದ್ರೆ ನಿಮ್ಗೆ ಹೇಳ್ತಿದ್ರಲ್ಲ. ನೀವೇ ಭಾಷಾ ವಿಜ್ಞಾನಿ, ಕಮಲ್ ಹಾಸನ್ ಥರ ನೀವು ದೊಡ್ಡ ಭಾಷಾ ವಿಜ್ಞಾನಿ ಆಗೋದ್ರಿ. ನನ್ಗೆ ಅರ್ಥ ಆಗ್ತಾ ಇಲ್ಲ ಏನಂತ. ನೋಡಿ ಆ ಪೋಸ್ಟ್, ಅದು ಭಾಷೆಗಳಿಗೆ ಸಂಬಂಧಪಟ್ಟಂತೆ ರಮ್ಯಾ ಮೇಡಮ್ ಅವರು ಹಾಕಿರುವಂತಹ ಒಂದು ಏನು ಪೋಸ್ಟು ಇಲ್ಲಿದೆ. ಆ ಪೋಸ್ಟಲ್ಲಿ ಮೊದಲಿಗೆ ತಮಿಳು ಮಲಯಾಳಂ ಅಂತೆ, ಅದಾದ ಮೇಲೆ ಅದರಿಂದ ಹುಟ್ಟಿರೋದು ಕೊಡಗು ಕೋಟ ತೋಡ ಅಂತೆ, ಅದರಿಂದ ಹುಟ್ಟಿರೋದು ತಮಿಳು ಕೊಡಗಂತೆ, ಅದರಿಂದ ಹುಟ್ಟಿರೋದು ಕನ್ನಡ ಅಂತ. ಮೇಡಮ್ ಅವ್ರು ಯಾರು ಕೊಟ್ಟಿದ್ದು ಇದು ನಿಮಗೆ? ರಮ್ಯಾ ಮೇಡಮ್ ಅವರೇ, ಯಾರು ಕೊಟ್ಟಿದ್ದು ತಮಗೆ ಇದು? ಇಂತಹ ಪಾಂಡಿತ್ಯ ತಮಗೆ ಎಲ್ಲಿಂದ ಬಂತು ಸ್ವಲ್ಪ ಹೇಳ್ತೀರಾ? ನಾಳೆ ಒಂದು ಪ್ರೆಸ್ ಮೀಟ್ ಕರೆದು ನಮ್ಮ ತಪ್ಪಿದ್ರೆ ನಾವು ಕ್ಷಮೆ ಕೇಳೋದಕ್ಕೆ ರೆಡಿ ಇದ್ದೀವಿ. ನಿಮಗೆ ಈ ಒಂದು ಅಧಿಕೃತವಾಗಿ ನಿಮ್ಮ ಒಂದು ಇನ್ಸ್ಟಾಗ್ರಾಮು ಅಥವಾ ಎಕ್ಸೆಲ್ ಹಾಕಿಲ್ಲ ಅನ್ಸುತ್ತೆ, ಇನ್ಸ್ಟಾಗ್ರಾಮಲ್ಲಿ ಹಾಕಿರಬೇಕು ಅಥವಾ ಗೊತ್ತಿಲ್ಲ, ಎಕ್ಸಲ್ಲೇ ಇರಬೇಕು. ದಿವ್ಯ ಸ್ಪಂದನ ಮೇಡಮ್, ರಮ್ಯಾ ದಿವ್ಯ ಸ್ಪಂದನ ಮೇಡಮ್, ನೀವು ತಾವು ಇದು ಹಾಕಿದ್ದೀರಲ್ಲ ಪೋಸ್ಟು, ಇದಕ್ಕೆ ಮೂಲ ಏನು, ಇದಕ್ಕೆ ದಾಖಲೆ ಏನು, ಇದು ಎಲ್ಲಿಂದ ಸಿಕ್ತು ನಿಮಗೆ, ಇದ್ರ ಬಗ್ಗೆ ತಾವು ಅಧ್ಯಯನ ಮಾಡಿದ್ದೀರಾ, ಎಷ್ಟು ವರ್ಷಗಳ ಬಗ್ಗೆ ಅಧ್ಯಯನ, ಏನಾದರೂ PhD GHD ಮಾಡಿದ್ದೀರಾ? ಸೊ ಯಾರು ಕೊಟ್ಟರು ನಿಮ್ಗೆ ಇದು ಹಾಕೋದಕ್ಕೆ? ಇದು ಹಾಕೋಕ್ಕೆ ಮುಂಚೆ ನಾಲ್ಕು ಜನರನ್ನ ಕೇಳ್ಬೋದಾಗಿತ್ತಲ್ಲ. ನನ್ಗೆ ಅರ್ಥ ಆಗ್ತಾ ಇಲ್ಲ ನಿಮ್ಮ ಕಮಿಟ್ಮೆಂಟು ರಮ್ಯಾ ಮೇಡಮ್. ನಿಜಕ್ಕೂ ನಿಮಗೆ ಕಮಿಟ್ಮೆಂಟ್ ಇದೆಯಾ ಅಂತ ಪದೇ ಪದೇ ನಿಮ್ಮ ಕಮಿಟ್ಮೆಂಟ್ ಬಗ್ಗೆ ಹಲವಾರು ಪ್ರಶ್ನೆಗಳು ಹೇಳ್ತವೆ. ಅಲ್ಲ ರೀ, ಕಾವೇರಿ ವಿಚಾರಕ್ಕೋಸ್ಕರ ಸಚಿವ ಸ್ಥಾನವನ್ನ ಬಿಸಾಕಿ ಕಾವೇರಿ ಹೋರಾಟಕ್ಕೆ ಇಳಿದಂತಹ ಅಂಬರೀಷ್ ಅವರು ಪ್ರತಿನಿಧಿಸುವಂಥ ಕ್ಷೇತ್ರವನ್ನು ಪ್ರತಿನಿಧಿಸುವವರು ನೀವು ಪ್ರತಿನಿಧಿಸಿದ್ದೀರಿ.
Mandya MP ಆದ್ರಿ, ಅದರಲ್ಲೂ ಕೂಡ ಕಾಂಗ್ರೆಸ್ನಲ್ಲಿ ಪ್ರಾಥಮಿಕ ಸದಸ್ಯತ್ವ ಮೊದಲು ಕೊಡ್ತಾರೆ, ಆಮೇಲೆ ಟಿಕೆಟ್ ಕೊಡ್ತಾರೆ. ಫಸ್ಟು ನೀವು ಫಾರ್ಮನ್ನು ಹಿಡ್ಕೊಂಡು ಬಂದು ಆಮೇಲೆ ಸದಸ್ಯತ್ವ ತಗೊಂಡ್ರಿ, ತಗೊಂಡು ಮಂಡ್ಯ ಸಂಸದೆ ಆದ್ರಿ. ಮತ್ತೊಂದು ಸರಿ ಸ್ಪರ್ಧೆ ಮಾಡಕ್ ಹೋದ್ರಿ, ಜನ ನಿಮ್ಮನ್ನ ಇಳಿಸ್ಬಿಟ್ರು. ಇಳಿಸಿದ ಮೇಲೆ ಇಲ್ಲೇ ಮನೆ ಮಾಡ್ತೀನಿ, ಇಲ್ಲೇ ಇರ್ತೀನಿ ಅಂತ ಒಂದು ಕಮಿಟ್ಮೆಂಟ್ ಕೊಟ್ರಿ. ಆ ಕಮಿಟ್ಮೆಂಟ್ನ ನೀವು ಪೂರೈಸಿದ್ರಾ? ಹೆಸರಿಗೆ ಅಡ್ರೆಸ್ ಇಲ್ಲದೆ ಮಂಡ್ಯ ಎಲ್ಲಿದೆ ಅಂತ ತಮಗೆ ಗೊತ್ತಾ? ಮಂಡ್ಯ ಇರೋದು ಕಾವೇರಿ ಹೋರಾಟದ ಆ ಒಂದು ಕಾವೇರಿ ತಪ್ಪಲಲ್ಲಿರೋದು. ಅಂತಹ ಮಂಡ್ಯದ ಸಂಸದೆಯಾಗಿರುವಂತಹ ನೀವು ಇವತ್ತು ಕನ್ನಡದ ಬಗ್ಗೆ ತಪ್ಪಾಗಿ ಮಾತಾಡಿರುವಂಥ ಕಮಲ್ ಹಾಸನ್ ಪರವಾಗಿ ನೀವು ಟ್ವೀಟ್ ಮಾಡ್ತೀರಿ, ನೀವು ಎಕ್ಸಲ್ಲಿ ಮತ್ತು ಇನ್ಸ್ಟಾಗ್ರಾಮಲ್ಲಿ ಪೋಸ್ಟ್ ಹಾಕ್ತೀರಿ ಅಂತಂದ್ರೆ ನಿಮ್ಮ ಬದ್ಧತೆಯ ಬಗ್ಗೆ ಇವಾಗ ಪ್ರಶ್ನೆ ಹೇಳ್ತಾ ಇದೆ. ನೀವು ಒಂದು ಮಂಡ್ಯ ಜನಕ್ಕೆ ಕಮಿಟ್ಮೆಂಟ್ ತೋರಿಸ್ಲಿಲ್ಲ, ಕರ್ನಾಟಕದ ಜನರಿಗೆ ಕಮಿಟ್ಮೆಂಟ್ ತೋರಿಸ್ಲಿಲ್ಲ, ಸಿನಿಮಾದ ಅದ್ಯಾವುದೋ ಒಂದು ಹಾಸ್ಟೆಲ್ ಹುಡುಗರ ಯಾವುದೋ ಒಂದು ಸಿನಿಮಾದ ಹುಡುಗರ ಮೇಲೆ ಕೇಸ್ ಹಾಕಿದ್ರೆ ಆ ಕೇಸು ನಿಂತ್ಕೊಳ್ಳಿಲ್ಲ, ಅಲ್ಲೂ ನಿಮ್ಮ ಕಮಿಟ್ಮೆಂಟ್ ತೋರಿಸ್ಲಿಲ್ಲ, ಎಲ್ಲೂ ನಿಮ್ಮ ಕಮಿಟ್ಮೆಂಟ್ ಇಲ್ಲ. ಇವತ್ತು ಕನ್ನಡದ ವಿಚಾರದಲ್ಲಿ ನಿಮ್ಗೆ ಯಾರು ಕೇಳಿರ್ಲಿಲ್ಲ, ಮೈಕ್ ಹಿಡಿದು ಬನ್ನಿ ನೀವು ಟ್ವೀಟ್ ಮಾಡಿ ನಿಮ್ದು ಅಭಿಪ್ರಾಯ ಹೇಳಿ ಅಂತ. ಆದರೆ ನೀವಾಗೇ ನೀವು ಹೋಗ್ಬಿಟ್ಟು ಕಾಶ್ಮೀರ ಇರೋದಕ್ಕೆ ಸೇಫ್ ಆಗಿದೆ, ನಾನು ಟೂರ್ ಮಾಡಿದ್ದೀನಿ, ನಾನು ಟ್ರಾವೆಲ್ ಮಾಡಿದ್ದೀನಿ, ನೀವು ಇಲ್ಲಿಗೆ ಬರ್ಬೋದು ಅಂತ ಕಾಶ್ಮೀರದ ಬಗ್ಗೆ ಮಾತಾಡ್ತೀರಾ. ಕರ್ನಾಟಕದ ವಿಚಾರದಲ್ಲಿ ತಮಿಳಿನ ಕಮಲ್ ಹಾಸನ್ ಅವರ ಪರವಾಗಿ ಪೋಸ್ಟ್ ಹಾಕ್ತೀರಾ ರಮ್ಯಾ ಮೇಡಮ್ ನೀವು? ನಿಮ್ಮ ಬದ್ಧತೆಯ ಬಗ್ಗೆ ಇವತ್ತು ನಾನು ಕೇಳ್ತಾ ಇದ್ದೀನಿ. ಯಾರಿಗೆ ಕಮಿಟ್ಮೆಂಟ್ ಇದೆ ನಿಮ್ಗೆ? ಸಿನಿಮಾ ಬಗ್ಗೆ ಕಮಿಟ್ಮೆಂಟ್ ಇದೆಯಾ? ಕನ್ನಡದ ಬಗ್ಗೆ ಕಮಿಟ್ಮೆಂಟ್ ಇದೆಯಾ? ಕರ್ನಾಟಕದ ಬಗ್ಗೆ ಕಮಿಟ್ಮೆಂಟ್ ಇದೆಯಾ? ಮಂಡ್ಯದ ಬಗ್ಗೆ ಕಮಿಟ್ಮೆಂಟ್ ಇದೆಯಾ? ಕಾವೇರಿ ಹೋರಾಟದ ಬಗ್ಗೆ ಕಮಿಟ್ಮೆಂಟ್ ಇದೆಯಾ? ಕಾವೇರಿ ಹೋರಾಟದ ಪ್ರದೇಶದಿಂದಂತ ಬಂದಂತಹ ನೀವು ಮೊದಲೇ ನಿಮಗೆ ಗೊತ್ತು, ನಮ್ಮದು ಗಡಿ ವಿಚಾರದಲ್ಲಿ, ನಾಡು ನುಡಿ ಜಲ ವಿಚಾರದಲ್ಲಿ ತಮಿಳುನಾಡು ಜೊತೆ ಯಾವ ರೀತಿಯಾದಂಥ ಇರುಸು ಮುರುಸು ಇದೆ ಅಂತ. ಆ ಭಾಗದಿಂದ ಬಂದಂಥ ನೀವು ಈ ರೀತಿಯಾಗಿ ಈ ಸಪೋರ್ಟಿವ್ ಮಾತುಗಳನ್ನು ಮಾತಾಡ್ತೀರಿ ಅಂತಂದರೆ ನಿಮ್ಮಿಂದ ನಾಡು ನುಡಿ ಜಲ ಭಾಷೆ ವಿಚಾರದಲ್ಲಿ ಕಮಿಟ್ಮೆಂಟನ್ನು ನಾವು ಪಡ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ. ಸೊ ರಮ್ಯಾ ಮೇಡಮ್ ಅವರ ಮಾತುಗಳು ಇಷ್ಟು ದಿನ ಎಲ್ಲ ಗಂಭೀರವಾಗಿ ಸ್ವೀಕರಿಸ್ತಾ ಇದ್ರು. ಇನ್ಮೇಲೆ ನಿಮ್ಮ ಟ್ವೀಟ್ಗಳಿಗೆ, ನಿಮ್ಮ ಪೋಸ್ಟ್ಗಳಿಗೆ, ನಿಮ್ಮ ಮಾತುಗಳಿಗೆ ಯಾವುದೇ ರೀತಿಯಾದಂಥ ಬೆಲೆ ಇಲ್ಲ ಡೆಫಿನೆಟ್ಲಿ. Because ಯಾವುದೇ ರೀತಿಯ ಪೂರ್ವ ಅಧ್ಯಯನ ಇಲ್ಲದೆ ತಾವು ಇದನ್ನು ಹಾಕಿದ್ದೀರಲ್ಲ ಪೋಸ್ಟನ್ನು, ಇದರಲ್ಲೇ ಗೊತ್ತಾಗುತ್ತೆ ನೀವು ಎಷ್ಟರ ಮಟ್ಟಿಗೆ ನೀವು ಹೋಮ್ವರ್ಕ್ ಮಾಡ್ತೀರಿ ಅಂತ. ಇಂತಹ ಕಮಿಟ್ಮೆಂಟ್ ಇಲ್ಲದೆ ಇರುವಂತಹ ಟ್ವೀಟ್ಗಳನ್ನು, ಮಾತುಗಳನ್ನು ತಾವು ಆಡದೇ ಇದ್ದರೆ ಹೋಯಿತು. ತಮ್ಮ ಒಂದು ಅಭಿಪ್ರಾಯವನ್ನು ಇಲ್ಲಿ ಯಾರೂ ಕೇಳಿಲ್ಲ. ಇಡೀ ಸಿನಿಮಾ ಇಂಡಸ್ಟ್ರಿ, ಇಡೀ ಚಂದನವನ ಒಟ್ಟಾಗಿ ದೊಡ್ಡ ದೊಡ್ಡವರೆಲ್ಲ ಸೇರಿ ಕ್ಷಮೆ ಕೇಳಬೇಕು, ಇಲ್ದಿದ್ರೆ ನಾವು ಸಿನಿಮಾನ ಬಿಡುಗಡೆ ಮಾಡಲ್ಲ ಅಂತ ಒಂದು ನಿರ್ಧಾರ ತೆಗೆದುಕೊಂಡಿರುವಾಗ ತಾವು ಅತಿ ಬುದ್ಧಿವಂತರೆನ್ನುವಂತೆ ಒಂದು ಪೋಸ್ಟ್ ಹಾಕ್ಬಿಟ್ಟು ಇದು ತುಂಬ ಅತಿರೇಕದ ಒಂದು ಕ್ರಮ ಆಗಬಹುದೋ ಏನೋ ಗೊತ್ತಿಲ್ಲಪ್ಪ. ಇವು ಪಾಕಿಸ್ತಾನದ ಬಗ್ಗೆ ಮಾತಾಡ್ತೀರಾ, ಕಾಶ್ಮೀರದ ಬಗ್ಗೆ ಮಾತಾಡ್ತೀರಾ, ಕನ್ನಡಿಗರ ಬಗ್ಗೆ ಒಂದು ಕಮಿಟ್ಮೆಂಟ್ ತೋರ್ಸಕ್ಕೆ ನಿಮ್ಮ ಕೈಯಲ್ಲಿ ಆಗಲ್ಲ ಅಂತಂದರೆ ಇನ್ನೇನು ಹೇಳೋದು? ವಿತ್ ಡ್ಯೂ ರೆಸ್ಪೆಕ್ಟ್, ನನ್ಗೆ ನೀವು ತುಂಬ ಇಷ್ಟ, ಬಟ್ ಈ ವಿಚಾರದಲ್ಲಿ you have failed.